CherriLearn.
ಪ್ರಾಣಿ ಸಾಮ್ರಾಜ್ಯದಲ್ಲಿ ಅಮರತ್ವಕ್ಕೊಂದು ಅಸಾಧಾರಣ ಉದಾಹರಣೆ ಈ ಜೆಲ್ಲಿಮೀನು. ತನ್ನನ್ನು ತಾನೇ ಪುನರುತ್ಪಾದಿಸಬಲ್ಲ ಮತ್ತು ಜೈವಿಕ ಅಮರತ್ವವನ್ನು ಸಮರ್ಥವಾಗಿ ಸಾಧಿಸುವ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾದ ಜೆಲ್ಲಿಮೀನು ಪ್ರಭೇದವೆಂದರೆ ಟುರಿಟೋಪ್ಸಿಸ್ ಡ್ರೋಹ್ನಿ. ಸಾಮಾನ್ಯವಾಗಿ ಅಮರ ಜೆಲ್ಲಿಮೀನು ಎಂದೇ ಉಲ್ಲೇಖಿಸಲಾಗುತ್ತದೆ. ಈ ಗಮನಾರ್ಹ ಜೀವಿ ತನ್ನ ಜೀವಕೋಶಗಳನ್ನು ಹಿಂದಿನ ಸ್ಥಿತಿಗೆ ಹಿಂತಿರುಗಿಸುತ್ತದೆ ಮತ್ತು ಗಾಯಗೊಂಡಾಗ, ಅನಾರೋಗ್ಯ ಅಥವಾ ವಯಸ್ಸಾದಾಗ ಅದರ ಜೀವನ ಚಕ್ರವನ್ನು ಪುನರಾರಂಭಿಸುತ್ತದೆ. ಇದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂದರೆ, ಟುರಿಟೋಪ್ಸಿಸ್ ಡ್ರೋಹ್ನಿಯು ಒತ್ತಡದಲ್ಲಿದ್ದಾಗ ಅಥವಾ ಪ್ರತಿಕೂಲವಾದ ಪರಿಸ್ಥಿತಿಗಳನ್ನು ಎದುರಿಸುತ್ತಿರುವಾಗ transdifferentiation ಎಂಬ ಪ್ರಕ್ರಿಯೆಗೆ ಒಳಗಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ಅದರ ಜೀವಕೋಶಗಳು ವಿವಿಧ ರೀತಿಯ ಜೀವಕೋಶಗಳಾಗಿ ರೂಪಾಂತರಗೊಳ್ಳುತ್ತವೆ. ಇದು ಅದರ ಹಿಂದಿನ ಜೀವನ ಹಂತಕ್ಕೆ ಹಿಂತಿರುಗಲು ಪರಿಣಾಮಕಾರಿಯಾಗಿ ಅನುವು ಮಾಡಿಕೊಡುತ್ತದೆ. ಈ ಪ್ರಕ್ರಿಯೆಯು ಸಾವನ್ನು ಜಯಿಸುವ ಸಾಮರ್ಥ್ಯವನ್ನು ನೀಡುತ್ತದೆ ಮತ್ತು ಅದರ ಜೀವನ ಚಕ್ರವನ್ನು ಹೊಸದಾಗಿ ಪ್ರಾರಂಭಿಸಲು ಅನುವು ಮಾಡಿಕೊಡುತ್ತದೆ. ಇದು ಪ್ರಾಣಿ ಸಾಮ್ರಾಜ್ಯದಲ್ಲಿ ಜೈವಿಕ ಅಮರತ್ವದ ಅಸಾಧಾರಣ ಉದಾಹರಣೆಯಾಗಿದೆ.